ಬ್ರಿಜನಾ?
ಹಾಂ, brezza ಸರ್.
ಓಕೆ, ಯಾವ್ದು ಸರ್ ಮಾಡಲು?
ಎರಡು ಸಾವಿರದ ಹದಿನಾರು ಇದೆ ಸರ್.
ಎರಡು ಸಾವಿರದ ಹದಿನಾರು.
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಫಸ್ಟ್ ಓನರ್ ಇದೆ ಸರ್ ಅದು.
single owner?
ಹಾಂ, single owner ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಅರವತ್ತೊಂಬತ್ತು ಸಾವಿರ ಓಡಿದೆ ಸರ್.
ಬರೀ ಅರವತ್ತೊಂಬತ್ತಾ?
ಹಾಂ, ಅರವತ್ತೊಂಬತ್ತು ಓಡಿದೆ ಸರ್.
ಏನು ಶೋರೂಮ್ ಇಷ್ಟೇನಾ ಹೊರಗಡೆನಾ ಸರ್?
ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಶೋರೂಮ್ ಇಷ್ಟ ಇದೆಯಾ?
ಹಾಂ ಸರ್.
ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
Seventy to eighty percent tyre ಇದಾವೆ ಸರ್.
ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಇದ್ದಾವೆ.
ಹಾಂ ಸರ್.
ಓಕೆ, ಈಗ ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಇಲ್ಲ ಸರ್, ಕ್ಯಾಶಲ್ಲಿದೆ.
Full cash?
ಹಾಂ sir.
Petrol diesel sir ಅದು?
Diesel sir, V D I sir.
V D ಐನಾ?
ಹಾಂ ಸರ್.
ಏನು ಮೈಲೇಜ್ ಬರುತ್ತೆ ಸರ್ ಇದು?
ಇಪ್ಪತ್ತರ ಮೇಲೆ ಬರುತ್ತೆ ಸರ್.
ಇಪ್ಪತ್ತು, ಒಂದು ಇಪ್ಪತ್ತಂತೂ ಬರುತ್ತಲ್ಲ?
ಇಪ್ಪತ್ತರ ಮೇಲೆ ಬರುತ್ತೆ ಸರ್.
ಹ್ಞೂ ಓಕೆ, ಏನಾದರೂ ಡೆಂಟು ಸ್ಕ್ರಾಚು ರೀಪೇಂಟು ಆ ಥರ ಏನಾದರೂ ಇದೆಯಾ?
ಇಲ್ಲ ಸರ್.
ಏನಿಲ್ಲ?
ಏನಿಲ್ಲ ಸರ್.
ಓಕೆ, ಎಲ್ಲ ವರ್ಕಿಂಗ್ ಕಂಡೀಷನ್ ಆಗಿದಾವ? A C, power steering, power window ಎಲ್ಲ?
ಎಲ್ಲ ವರ್ಕಿಂಗ್ ಇದಾವೆ ಸರ್.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಸೀಟ್ ಕವರ್ ಮೊನ್ನೆ ಹೊಸದು ಹಾಕ್ಸಿದ್ದೀವಿ ಸರ್, ಒಂದು ಟೂ ಡೇಸ್ ಆಯ್ತು ಅಷ್ಟೇ.
ಓಕೆ, ಇಂಜಿನ್ ಕಂಡೀಷನ್ ಎಲ್ಲ ಹೆಂಗಿದೆ ಸರ್?
ಸರ್, ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗುಲ್ಬರ್ಗದಲ್ಲಿ ಸರ್.
ಗುಲ್ಬರ್ಗ ಸಿಟಿನಾ?
ಹಾಂ, ಸಿಟಿಯಲ್ಲಿ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಐದು ತೊಂಬತ್ತು ಹೇಳ್ತಾ ಇದ್ದೀವಿ ಸರ್.
ಐದು ಲಕ್ಷ ತೊಂಬತ್ತು ಸಾವಿರ.
ಹಾಂ ಸರ್.
ಕಡಿಮೆ ಅಂದರೆ ಎಲ್ಲಿ ಮಟ್ಟ ಆಗುತ್ತೆ ಸರ್?
ನಿಮ್ಮ ಪರವಾಗಿ ಬಂದರೆ ಒಂದು ಐದರಿಂದ ಹತ್ತು ಸಾವಿರ ಕಡಿಮೆ ಮಾಡಿಕೊಡುವ ಸರ್, ಐದು ಎಂಬತ್ತರವರೆಗೆ.
ಐದರ ಎಂಬತ್ತುವರೆ ಮಾಡ್ತೀರಾ?
ಹಾಂ ಸರ್.
ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗುತ್ತಾ ಬಂದಾಗ?
ಬಂದು ಅವ್ರ ಗಾಡಿ ಕಂಡೀಷನ್ ನೋಡಲಿ ಸರ್.
ಹ್ಞೂ.
ನೋಡಿದ್ರೆ ಮಾತಾಡುವ sir.
Okay okay, contact number ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನೋ ಡೌಟ್ಸ್ ಇದ್ರೆ ಕೇಳ್ಕೊಂಬಿಟ್ಟು ನಿಮ್ಗೆ ಗಾಡಿ ಓಕೆ ಅಂತಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡೋಕೆ ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಈ ನಿಮಗೆ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಗಾಡಿ ಸೇಲ್ಗಿತ್ತಂದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.